ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೆ ಹರುಷ ತರಲಿ. ಈ ವರ್ಷ ರಾಜ್ಯದಲ್ಲಿ ಬಹಳಷ್ಟು ಅತಿವೃಷ್ಟಿಯಾಗಿ ರೈತರ ಬೆಳೆ ನಷ್ಟ ಆಗಿದೆ. ರೈತರು ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇವತ್ತು ಅದಕ್ಕೆ ಸ್ಪಂದನೆ ಮಾಡಿದೆ. ಹೆಚ್ಚುವರಿ ಪರಿಹಾರ ಅನುದಾನ ಬಿಡುಗಡೆ ಮಾಡಿದೆ. ಅದರ ಜೊತೆಯಲ್ಲಿ ಬೆಳೆ ವಿಮೆನೂ ಬಿಡುಗಡೆ ಮಾಡಿದೆ. ಮೆಕ್ಕೆಜೋಳ ಖರೀದಿ ಮಾಡುವಂಥದ್ದು, ತೊಗರಿ ಖರೀದಿ ಮಾಡುವಂಥ ಒಂದು ಏನು ಪ್ರಕ್ರಿಯೆ ಇದೆ ಅದು ಜಾರಿಯಲ್ಲಿದೆ. ಹೀಗಾಗಿ ಈ ವರ್ಷ ಆದರೂ ಆ ಭಗವಂತನ ಆಶೀರ್ವಾದದಿಂದ ಉತ್ತಮ ಮಳೆ ಬೆಳೆ ಎಲ್ಲ ಆಗಲಿ, ನಮ್ಮ ರೈತರು ನಾಡಿನ ಜನತೆ ಖುಷಿಯಾಗಿರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಮುಖಾಂತರ ನಾನು ನಾಡಿನ ಜನತೆಗೆ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಅರಣ್ಯ ಇಲಾಖೆ ವತಿಯಿಂದ ಇವತ್ತು ರಾಜ್ಯದಲ್ಲಿ ಅರಣ್ಯ ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಕಟಿಬದ್ಧವಾಗಿದೆ. ಇವತ್ತು ನಮ್ಮ ಎದುರುಗಡೆ ಸವಾಲೇನಪ್ಪ ಅಂತ ಹೇಳಿದರೆ ಮಾನವ ಪ್ರಾಣಿ ಸಂಘರ್ಷ. ಈ ಮಾನವ ಪ್ರಾಣಿ ಸಂಘರ್ಷ ಇದಕ್ಕೆ ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ನಾನು ಹಗಲಿರುಳು ಶ್ರಮ ಮಾಡ್ತಾ ಇದ್ದೇನೆ. ಇದ್ರ ಬಗ್ಗೆ ಅನೇಕ ಸಭೆಗಳನ್ನು ಮಾಡಿದ್ದೇವೆ, ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಇವತ್ತು ರೈಲ್ವೆ ಬ್ಯಾರಿಕೇಡ್ ಮಾಡುವಂಥದ್ದು, ಆನೆ ಕಂದಕ ನಿರ್ಮಾಣ ಮಾಡುವಂಥದ್ದು, ಟೆಂಟಿಕಲ್ ಫೆನ್ಸಿಂಗ್ ಮಾಡುವಂಥದ್ದು, ಹೆಚ್ಚುವರಿ ಸಿಬ್ಬಂದಿಗಳಿಗೆ ನಿಯೋಜನೆ ಮಾಡುವಂಥದ್ದು, ಇವತ್ತು ಈ ರೀತಿಯಲ್ಲಿ ಭಾಳಷ್ಟು ಕ್ರಮಗಳನ್ನು ತೆಗೆದುಕೊಂಡು ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸುವಂಥ ಒಂದು ಕೆಲಸನೂ ಅರಣ್ಯ ಇಲಾಖೆ ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ಎಲ್ಲಿ ಒತ್ತುವರಿ ಜಾಸ್ತಿ ಆಗಿದೆ, ಒತ್ತುವರಿ ತೆರವು ಮಾಡುವಂಥದ್ದು ಆ ಒಂದು ಕೆಲಸನೂ ನಡೀತಾ ಇದೆ. ಅನೇಕ ಪ್ರಕರಣಗಳು ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದ್ದಾವೆ. ಇವೆಲ್ಲ ಪ್ರಕರಣಗಳು ಇವತ್ತು ಅರಣ್ಯ ಇಲಾಖೆಯ ಪರ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಹೋರಾಟ ನಡೀತಾ ಇದೆ. ಬರುವಂಥ ದಿನಮಾನಗಳಲ್ಲಿ ಕಾನ್ಸರ್ವೇಷನಲ್ಲಿ, ಅರಣ್ಯ ಸಂರಕ್ಷಣೆಯಲ್ಲಿ ಕರ್ನಾಟಕ ರಾಜ್ಯ ಇಡೀ ದೇಶಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ನಾವು ಕೆಲಸ ಕಾರ್ಯ ಮಾಡ್ತಾ ಇದ್ದೇವೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ಸಾರ್ವಜನಿಕರು ಕೈ ಜೋಡಿಸಿ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ನಮಗೆ ಸಹಯೋಗ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡುತ್ತೇನೆ.
ಸರ್, ಈಗ S T S T Somashekar ಒಂದು ಗಂಭೀರ ಆರೋಪ ಮಾಡಿದ್ದಾರೆ ನಿಮ್ದು ಸರ್.
ನೋಡಿ, ಮಾನ್ಯ ಎಸ್ ಟಿ ಸೋಮಶೇಖರ್ ಅವರ ಆರೋಪ ಜಸ್ಟ್ ಒಂದು ನಿಮಿಷ ಕೆಳಗಡೆ ನನಗೆ ಮಾಹಿತಿ ಬಂದಿದೆ. ನಾನು ನಿನ್ನೆ ಇವತ್ತು ಊರಲ್ಲಿ ಇದ್ದೆ, ಬೀದರ್ಲಿದ್ದೆ, ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ವ್ಯಸ್ತನಾಗಿದ್ದೆ. ಅವರು ದೂರವಾಣಿ ಮಾಡಿದ್ದಾರೆ ಅಂತೆ.
ನನಗೆ ಫೋನ್ ನಾನು ಬದಲಾವಣೆ ಮಾಡಿದ ಕಾರಣ ಅವರ ದೂರವಾಣಿ ಕರೆ ನಾನು ತೆಗೆದುಕೊಳ್ಳಲಿಕ್ಕೆ ಆಗಲಿಲ್ಲ. ನನಗೆ ಮಾಹಿತಿ ಬಂದಿಲ್ಲ. ಮಾಹಿತಿ ಇದ್ದರೆ ಆದ್ಯತೆ ಮೇರೆಗೆ ಅವ್ರು ನಮ್ಮ ಸ್ನೇಹಿತರಿದ್ದಾರೆ, ಅವರ ದೂರವಾಣಿ ಕರೆ ನಾನು ಸ್ವೀಕಾರ ಮಾಡ್ತಾ ಇದ್ದೆ. ಈಗಾಗಲೇ ಅಲ್ಲಿ ಕ್ವಾರಿ ಅವರೇನು ಬ್ಲಾಸ್ಟ್ ಮಾಡಿದ್ದಾರೆ, ಕ್ವಾರಿ ಅರಣ್ಯದ ಒಳಗಡೆ ಬರೋದಿಲ್ಲ, ಹೊರಗಡೆ ಬರ್ತದೆ ಅಂತೇಳಿ ನಮ್ಮ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೂ ಕ್ವಾರಿ ಬ್ಲಾಸ್ಟ್ ಮಾಡಿದ್ದಕ್ಕಾಗಿ ಒಂದು ಚಿರತೆ ಸತ್ತಿದೆ.
ಹ್ಮ್
ನಾಲ್ಕು ಅಂತಿದ್ದಾರೆ ಸರ್ ಅವರು.
ನೋಡಿ, ಆ ಚಿರತೆಯ ಪೋಸ್ಟ್ಮಾರ್ಟಮ್ ಮಾಡಿದಾಗ ಹೊಟ್ಟೆಯಲ್ಲಿ ಮರಿಗಳಿದ್ವು ಅನ್ನುವಂಥದ್ದು ಇವತ್ತು.
ಹಾಂ
ಅದಕ್ಕೆ ಸೋಮಶೇಖರ್ ಅವರ ದೂರೇನಿದೆ ಅದನ್ನು ಅತ್ಯಂತ ಗಂಭೀರವಾಗಿ ನಮ್ಮ ಇಲಾಖೆ ಸರ್ಕಾರ ಪರಿಗಣಿಸಿದೆ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಈಗಾಗಲೇ ಇವತ್ತು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗಿದೆ. ಅತ್ಯಂತ ಕಠಿಣವಾದಂಥ ಕ್ರಮವನ್ನು ನಾವು ತೆಗೆದುಕೊಳ್ಳುತ್ತೇವೆ. ವನ್ಯಜೀವಿ ಸಂರಕ್ಷಣೆ ಮಾಡೋದಕ್ಕೂ ಅಷ್ಟೇ ಆದ್ಯತೆ ಕೊಡ್ತೇವೆ. ಇವತ್ತೇನು ವನ್ಯಜೀವಿ ಸಂರಕ್ಷಣೆ ಮಾಡಿದರೆ ಮಾತ್ರ ಇವತ್ತು ಪ್ರಕೃತಿ ಪರಿಸರದ ಸಮತೋಲನ ಕಾಪಾಡಿದಂಗೆ ಆಗ್ತದೆ. ಅದರ ಬಗ್ಗೆ ಅರಣ್ಯ ಇಲಾಖೆ ಭಾಳ ಸೀರಿಯಸ್ ಆಗಿದೆ ಅನ್ನುವಂಥ ಮಾತನ್ನು ಹೇಳಿ ಮಾನ್ಯ ಸೋಮಶೇಖರ್ ಜೊತೆಯಲ್ಲೂ ನಾನು ಸಂಪರ್ಕ ಮಾಡ್ತೇನೆ, ಮಾತನಾಡ್ತೇನೆ.
ಅಲ್ಲ, ಅರಣ್ಯದ ಅಂಚಿನಲ್ಲಿ ಕ- ಇದು ಗಣಿಗಾರಿಕೆಗೆ ಅವಕಾಶ ಇದೆಯಾ ಸರ್ ಅಂತ?
ಅಲ್ಲ, ಇದು ಲೀಗಲ್ಲಿ ಅನುಮತಿ ಇದೆಯಾ ಸರ್?
ನೋಡಿ, ಇವತ್ತು ಇದ್ರ ಬಗ್ಗೆನೂ ನಾನು ತನಿಖೆ ಮಾಡಲಿಕ್ಕೆ ಹೇಳ್ತೇನೆ.
ಹ್ಮ್
ಅರಣ್ಯದ ಒಳಗಡೆ ಅಂತೂ ಇಲ್ಲ ಅನ್ನುವಂಥದ್ದು ಮಾಹಿತಿಯನ್ನು ಪಡೆದಿದ್ದೇನೆ.
ಹ್ಮ್
ಅರಣ್ಯದ ಹೊರಗಡೆ ಹಿಂದಿನಿಂದ ಸುಮಾರು ವರ್ಷದಿಂದ ಕೆಲವೊಂದು ಗಣಿಗಾರಿಕೆಗಳು ನಡೀತಾ ಇದೆ. ಈಗ ಅದ್ರ ಬಗ್ಗೆ ಏನು ನಿಯಮಾವಳಿಗಳಿದೆ, ಏನು ಸುತ್ತೋಲೆ ಇದೆ, ಮಾರ್ಗಸೂಚಿ ಏನಿದೆ, ಅವೆಲ್ಲವನ್ನು ನೋಡಿಕೊಂಡು ಅದರಲ್ಲಿ ಏನಾದರೂ ಒಂದು ವೇಳೆ ಉಲ್ಲಂಘನೆ ಆಗಿದರೆ ಅತ್ಯಂತ ಕಠಿಣವಾದಂಥ ಕ್ರಮಗಳನ್ನು ಅರಣ್ಯ ಇಲಾಖೆ ತೆಗೆದುಕೊಳ್ಳುತ್ತದೆ. ಯಾರೇ ಇರಲಿ, ಎಷ್ಟೇ ಒತ್ತಡ ಬಂದರೂ ಹಿಂದೆನೂ ನಾವು ಬಿಟ್ಟಿಲ್ಲ, ಈಗಲೂ ಆ ರೀತಿಯಲ್ಲಿ ಏನೂ ಆಗೋದಿಲ್ಲ. ಪಾರದರ್ಶಕವಾಗಿ ತನಿಖೆ ನಡೀತದೆ. ಇವತ್ತು ಮತ್ತೆ ಕ್ರಮನೂ ಆಗ್ತದೆ ಅನ್ನುವಂಥ ಭರವಸೆಯನ್ನು ಕೊಡ್ತಾನೆ.
ಸರ್, ಈಗ ಲೀಗಲ್ ಮೈನಿಂಗ್ ಇದ್ರೂ ಕೂಡ ಈ ರೀತಿ ಪ್ರಾಣಿಗಳೆಲ್ಲ ಬರುವಾಗ ನೋಡಿ ಮಾಡ್ಬೇಕಲ್ಲ.
ಸರ್ ಈಗ
ಲೀಗಲ್ ಮೈನಿಂಗ್ ಇದ್ದರೂ ಈ ರೀತಿಯಲ್ಲಿ ಬ್ಲಾಸ್ಟ್ ಮಾಡಲಿಕ್ಕೆ ಅವರಿಗೆ ಅವಕಾಶ ಇಲ್ಲ. ಅದಕ್ಕೆ ಈಗಾಗಲೇ ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ಎಫ್ ಐ ಆರ್ ದರ್ಜು ಮಾಡಿದ್ದಾರೆ. ಮುಂದಿನ ಕ್ರಮ ತನಿಖೆ ಆದಮೇಲೆ ಅವ್ರ ಮೇಲೆ ಕ್ರಮನೂ ಆಗುತ್ತೆ.
ಸರ್, ಅದೇ ರೀತಿಯಾಗಿ ಬಳ್ಳಾರಿದು
ಸರ್, ಈಗ ಜಂಗಲ್ ಲಾಡ್ಜಸ್ ಅಂಡ್ ರೆಸಾರ್ಟ್ ಯಾವಾಗ ಓಪನ್ ಆಗ್ತವೆ ಸರ್?
ಈ ಬಂಡೀಪುರದೆಲ್ಲ ಸ್ಟೇಯಿಂಗು ಕ್ಲೋಸ್ ಮಾಡಿದಿರಿ, ಇದು ಸ- ಪ್ರವಾಸ ಇದನ್ನು ಎಲ್ಲ ಬಂದಾಗಿದ್ದಾವೆ, ಬಹಳ
ನಾಗರಹೊಳೆ ಮತ್ತು ನಾಗರಹೊಳೆ.
ನೋಡಿ, ಇವತ್ತು ನೋಡಿ ಪ್ರಶ್ನೆ ಏನಿದೆ ಇಲ್ಲಿ, ಮಾನವ ಜೀವ ಅತ್ಯಮೂಲ್ಯವಾದಂಥದ್ದು.
ಒತ್ತಡಗಳಿದಾವೆ ಮಾಡಬೇಕು ಅಂತ.
ಈ ಜೀವಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಆಗೋದಿಲ್ಲ.
ಸರಿ.
ಈ ಜೀವ ಉಳಿಸ್ಲಿಕ್ಕೆ ನಮ್ಮದು ಮೊದಲನೇ ಆದ್ಯತೆ. ಅದಾದಮೇಲೆ ಸಫಾರಿ ಎಲ್ಲ ಬರುತ್ತೆ. ನಾನು ಹಿರಿಯ ಅಧಿಕಾರಿಗಳು ಎಲ್ಲರೂ ನಮಗೆ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಕೆಲವು ಬಂದು ಸಫಾರಿಗೆ ಅದಕ್ಕೆ ಸಂಬಂಧ ಇಲ್ಲವಂಥ ಮಾತನ್ನು ಹೇಳ್ತಾರೆ.
ಹ್ಮ್
ಅದೆಲ್ಲವನ್ನು ಗಣನೆಯಲ್ಲಿ ತೆಗೆದುಕೊಂಡು ಒಂದು ವರದಿ ಕೊಡಲಿಕ್ಕೆ ನಾನು ಹೇಳಿದ್ದೇನೆ. ಇವತ್ತು ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಇವತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಇಲಾಖೆ ಸರ್ಕಾರ ತೀರ್ಮಾನ ಮಾಡ್ತದೆ.
ಸರಿ, ಮೈನಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಳ್ಳಾರಿಲೂ ಸಹ ಆ, ನೂರಾರು ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ಎ ಸಿ ಸಿ ಕಂಪ್ನಿಗೆ ಮತ್ತೆ ಗಣಿ ಮ- ಪರವಾನಗಿ ಸಿಕ್ಕಿರುವಂಥದ್ದು ಸರ್, ಅಲ್ಲೂ ಸಹ.
ನೋಡಿ, ನಮ್ಮ ಇಲಾಖೆ ವತಿಯಿಂದ, ಅರಣ್ಯ ಇಲಾಖೆ ವತಿಯಿಂದ ಯಾರ್ಯಾರು ನಮಗೆ ಇವತ್ತು ಅರಣ್ಯ ತಿರುವಳಿ ಸಂಬಂಧ ಇರ್ಬೋದು ಅಥವಾ ಅವರಿಗೆ ದಂಡ ಹಾಕಿದಂಥದ್ದು ಇರ್ಬೋದು, ಅಂಥದ್ದೇನಾದರೂ ಪ್ರಕರಣಗಳಿದ್ದರೆ ಅವರೆಲ್ಲರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ನಾನು ಆದೇಶ ಮಾಡಿದ್ದೇನೆ. ನಮ್ಗೆ ಎಷ್ಟು ದುಡ್ಡು ಕಟ್ಟಬೇಕಾಗಿದೆ, ನ್ಯಾಯಯುತವಾಗಿ ಆ ದುಡ್ಡು ಕಟ್ಟಿಸ್ಕೊಂಡೇ ಮುಂದೆ ಅವರಿಗೆ ಅವಕಾಶ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಇದಕ್ಕೆ ಹೊರತುಪಡಿಸಿ ಯಾರಾದರೂ ಅಂಥವರಿಗೆ ಉಲ್ಲಂಘನೆ ಮಾಡಿದವರಿಗೆ ಇವತ್ತು ಅವಕಾಶ ಮಾಡಿಕೊಟ್ರೆ ಅವ್ರ ಮೇಲೂ ಶಿಸ್ತು ಕ್ರಮ ಮಾಡಿದ್ದೇನೆ, ಹಿಂದೆನೂ ಈಗಲೂ ಮಾಡ್ತೇನೆ.
ಸರಿ, ವೀರಶೈವ ಮಹಾಸಭಾದ್ದು ಶಾಮನೂರು ಅವರು ಹೋದ್ಮೇಲೆ ಆ ಸ್ಥಾನವನ್ನು ನಿಮಗೆ ಕೊಡಬೇಕು ಅಂತ ಒಂದು ತೀರ್ಮಾನ ಆಗ್ತಾ ಇದೆ ಅನ್ನುವಂಥದ್ದು.
ನೋಡಿ, ಒಂದು ಸಭೆ ಕರೀತಾ ಇದ್ದೇವೆ. ಸಭೆ ಕರೆದು ಒಮ್ಮತದ ತೀರ್ಮಾನ ಆಗ್ತದೆ.